ಈಗಾಗಲೇ ಮಳೆ ಬಿದ್ದಿರೋದ್ರಿಂದ, ಭೂಮಿ ಹಸಿಯಾಗಿರೋದ್ರಿಂದ ಬಿತ್ತನೆ ಅಂತೂ ಪ್ರಾರಂಭ ಆಗಿದೆ. ರೈತರೆಲ್ಲ ಬಿತ್ತಣಿಕೆಯಲ್ಲಿ ತೊಡಗಿದ್ದಾರೆ ಸಂಪೂರ್ಣವಾಗಿ. ಆ ಬಿತ್ತಣಿಕೆಗೆ ಸಂಬಂಧಪಟ್ಟಂಗೆ ಗೊಬ್ಬರ, ಬೀಜ, ಇವತ್ತು ಉಡಿಚಿಲ, ಬುಕ್ಕ ಎಲ್ಲವನ್ನು ಕೂಡ ತಯಾರಿಯನ್ನು ಮಾಡ್ಕೊಳ್ತಾರೆ. ಬಿತ್ತಣಿಕೆ ಅಂತೂ ಪ್ರಾರಂಭ ಆಗಿದೆ ಅಂತಕ್ಕಂಥ ಮಾತನ್ನು ಇವತ್ತು ನಾವು ಗಮನಿಸಬಹುದಾಗಿದೆ. ಹಾಗಾಗಿರೋದ್ರಿಂದ ಇವತ್ತು ಕಾಳಸಂತೆಯಲ್ಲಿ ರಾಜಾರೋಷವಾಗಿ ಕಳಪೆ ಮಟ್ಟದ ಬೀಜ ಮತ್ತು ಗೊಬ್ಬರ ಅನ್ಕರ ಇವತ್ತು ವ್ಯಾಪಾರ ಮಾಡ್ತಕ್ಕಂಥದ್ದನ್ನು ಇವತ್ತು ಕಾಣ್ತಾ ಇದ್ದೀವಿ. ಅಂಥದ್ದು ಕಾಟಾಚಾರಕ್ಕಾಗಿ ಹಿಡಿದು ಇವತ್ತು ಈ ರೀತಿ ಮಾಡಿದ್ದೀವಿ, ಹಂಗೆ ಮಾಡಿದ್ದೀವಿ, ಹಿಂಗೆ ಮಾಡಿದ್ದೀವಿ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದು ಇವತ್ತು ನಾವು ಗಮ ಆಲೋಚನೆ ಮಾಡಬೇಕಾಗಿದೆ. ಯಾಕೆ ಅಂತ ಕೇಳಿದ್ರೆ, ಹೋದ ವರ್ಷನೂ ಕೂಡ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಯಡ್ರಾಮಿ ತಾಲೂಕಿನಲ್ಲಿ ಬಾರ್ಡ್ರದಲ್ಲಿ ಕೂಡ ಇವತ್ತು ಕಳಪೆ ಮಟ್ಟದ ಗೊಬ್ಬರನ ವ್ಯಾಪಾರ ಮಾಡಿ ರೈತರಿಗೆ ಬರೆ ಎಳಿತಕ್ಕಂಥದ್ದು, ರೈತರಿಗೆ ಅನ್ಯಾಯ ಮಾಡ್ತಕ್ಕಂಥದ್ದು, ರೈತರಿಗೆ ಮೋಸ ಮಾಡ್ತಕ್ಕಂಥ ರೀತಿಯಲ್ಲಿ ಕಳಪೆ ಮಟ್ಟದ ಗೊಬ್ಬರನು ಕೂಡ ಹೋದ ವರ್ಷನೂ ಕೂಡ ಇವತ್ತು ಅಂಥದ್ದೆಲ್ಲ ಕೇಸ್ ಆಗಿದೆ, ಕೋರ್ಟಿಗೆ ಹಾಕಿದ್ದಾರೆ, ಇಂಥದ್ದೆಲ್ಲ ನಡೆದಿದೆ. ಅಂಥ ಸಂದರ್ಭದಲ್ಲಿ ರೈತರ ಸ ಬ ಮೇಲೆ ಬರೆ ಎಳಿತಕ್ಕಂಥದ್ದು, ರೈತರಿಗೆ ಮೋಸ ಮಾಡ್ತಕ್ಕಂಥದ್ದು, ಗೊಬ್ಬರ ಕಳಪೆ ಮಟ್ಟದ ಗೊಬ್ಬರನ ವ್ಯಾಪಾರ ಮಾಡ್ತಕ್ಕಂಥದ್ದು ಏನಿದೆ ಅದರ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು. ಈ ವರ್ಷನೂ ಕೂಡ ಅದೇ ರೀತಿಯಲ್ಲಿ ಸೇಮ್ ಇವತ್ತು ಕಳಪೆ ಮಟ್ಟದ ದುಬಾರಿ ರೇಟಿನಿಂದ ಕಾಳಸಂತೆಯಲ್ಲಿ ವ್ಯಾಪಾರ ಮಾಡ್ತಕ್ಕಂಥದ್ದು ಗೊಬ್ಬರದ್ದು ಇವತ್ತು ನಡೆದಿದೆ. ಅಂಥ ಹಗರಣ ಏನಿದೆ, ನಾವು ಹೇಳಕ್ಕೆ ಬಯಸ್ತೀವಿ, ಯಾವ ಕಂಪ್ನಿ ಇವತ್ತು ಈ ಗೊಬ್ಬರನ ಸಪ್ಲೈ ಮಾಡ್ತದೆ, ಯಾವ ಕಂಪ್ನಿ ಗೊಬ್ಬರ ತಯಾರಿ ಮಾಡಿದೆ, ಎಲ್ಲಿಂದ ಪ್ಯಾಕೆಟ್ ಆಗಿ ಬಂತು, ಎಲ್ಲಿಂದ ಸಿಲ್ ಆಗಿ ಬಂತು, ಯಾರ್ದು ಅಡ್ರೆಸ್ ಇದೆ, ಏನು ಎತ್ತು ಅಂತಕ್ಕಂಥದ್ದು. ಆ ಗೊಬ್ಬರ ಅಡ್ವಾನ್ಸ್ ಆಗಿ ಇವತ್ತು ಮಾರ್ಕೆಟಿಗೆ ಬರ್ತಕ್ಕಂಥ ಮುಂಚಿತವಾಗಿ ಅದನ್ನು ಸೂಕ್ತವಾಗಿ ಪರಿಶೀಲನೆ ಮಾಡಿ ಇದು ಯೋಗ್ಯವಾದ ಗೊಬ್ಬರ ಅದನ್ನು ಇಲ್ಲ ಅಂತಕ್ಕಂಥದ್ದು ಪರಿಶೀಲನೆ ಮಾಡಿ ಮಾರ್ಕೆಟ್ ಮಾರುಕಟ್ಟೆಗೆ ಬಿಡೋದ್ರಲ್ಲಿ ಇವತ್ತು ಸರ್ಕಾರ ಮತ್ತು ಅಧಿಕಾರಿಗಳನ್ನು ಇವತ್ತು ವಿಫಲರಾಗಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಕ್ ಬಯಸ್ತೀನಿ ಸಂಪೂರ್ಣವಾಗಿ. ಹಾಗಾಗಿರೋದ್ರಿಂದ ರೈತರು ಇವತ್ತು ಬಲಿಪಶು ಆಗ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಆಗ್ತದೆ, ರೈತರೇ ಸಫರ್ ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ, ರೈತರೇ ರೈತರಿಗೆ ಅನ್ಯಾಯ ಆಗ್ತದೆ, ರೈತರಿಗೆ ಕುತ್ತಿಗೊತ್ತಕ್ಕಂಥ ಪರಿಸ್ಥಿತಿಯಲ್ಲಿ ಇವತ್ತು ಕಂಪ್ನಿಗಳು ಮಾಡ್ತಾ ಇದ್ದಾರೆ. ಅದ್ರ ಮೇಲ್ಗಡೆ ನಿರ್ದಾಕ್ಷಿಣ್ಯವಾಗಿ ಇವರು ಕಾಟಾಚಾರಕವಾಗಿ ಹಿಡ್ದೀವಿ, ಲೇ ಕೇಸ್ ಮಾಡ್ತಾ ಇದ್ದೀವಿ, ಲೈಸೆನ್ಸ್ ರದ್ದು ಮಾಡ್ತಾ ಇದ್ದೀವಿ, ಕಾಟಾಚಾರಕ್ಕೆ ಮಾಡಬಾರ್ದು. ಅದಕ್ಕೊಂದು ನಿರ್ದಾಕ್ಷಿಣ್ಯವಾಗಿ ಮುಂದೆ ಯಾರೂ ಕೂಡ ಮಾಡಲಾರ್ದಂಥ ರೀತಿಯಲ್ಲಿ ಕಾನೂನು ಕ್ರಮನ ಜರುಗಿಸ್ಬೇಕು, ಕೇಸ್ ಮಾಡಬೇಕು, ಅವರು ಸೀಸ್ಗಳನ್ನು ಮಾಡಬೇಕು. ಮುಂದೆ ಯಾರೂ ಕೂಡ ಭಯ ಬಿದ್ದು ಇಂಥದ್ದು ಮಾಡಿದರೆ ಈ ರೀತಿ ಆಗ್ತಂತಕ್ಕಂಥದ್ದನ್ನು ಭಯ ಇರಬೇಕು, ಆ ಭಯದ ರೀತಿಯಲ್ಲಿ ಕೆಲಸ ಮಾಡಬೇಕು. ಸುಮ್ಮನೆ ಕಾಟಾಚಾರಕ್ಕೆ ಮಾಡ್ತಕ್ಕಂಥ ರೀತಿ ಸರಿಯಲ್ಲ ಅಂತಕ್ಕಂಥದ್ದು. ಅದು ರೈತರಿಗೆ ಅನ್ಯಾಯ ಮಾಡ್ತಕ್ಕಂಥ ಕಳಪೆ ಮಟ್ಟದ ಗೊಬ್ಬರ ಬಗ್ಗೆ ಸೂಕ್ತವಾದ ತನಿಖೆಯಾಗಿ ರೈತರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತಕ್ಕಂಥ ಮಾತನ್ನು ಆಗ್ರಹ ಮಾಡ್ತಾಯಿದ್ದೆ.